ಪಾದಪದ್ಮಿ ತಯೋ ಶೃತ್ವ ಪ್ರಣಮಾಮಿ ಮುಹರ್ಮು ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪಿಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಕೆಳಗಡೆ ಉಪಸ್ಥಿತರಿರುವಂತಹ ಜ್ಞಾನ ವೃದ್ಧರು ವಯೋವೃದ್ಧರು ಮತ್ತು ಬಹುಶಃ ನನ್ನಕ್ಕಿಂತ ಹಿರಿಯರೇ ತುಂಬಿರುವಂತಹ ಸಭೆಗೆ ಪ್ರೀತಿಪೂರ್ವಕವಾದಂತಹ ವಂದನೆಗಳು ಈಗಾಗಲೇ ಆಚಾರ್ಯರು ಮಾತನಾಡ್ಬೇಕಾಗಿದ್ರೆ ಮೊದ್ಲಿಗೆ ಹೇಳಿದ್ರು ಬನ್ನಂಜಯವರ ಐವತ್ತು ವಸಂತಗಳು ಕಳೆದ ನಂತರ ನಾನು ಹುಟ್ಟಿದೆ ಅಂತ ಬಹುಶಃ ಬನ್ನಂಜೆಯವರ ಏಳ್ನೂರ ಇಪ್ಪತ್ತು ಪ್ಲಸ್ ಪೂರ್ಣ ಚಂದ್ರ ನೋಡಿದ ನಂತರ ನಾನು ಭೂಮಿಗೆ ಬಂದೆ ಹಾಗಾಗಿ ಬನ್ನಂಜೆಯವರ ಒಡನಾಟ ನನಗಿರ್ಲಿಲ್ಲ ಅಥವಾ ಅವರನ್ನ ನೇರವಾಗಿ ನೋಡುವುದಕ್ಕೆ ನನಗೆ ಸಿಕ್ಕಿದಂತಹ ಅವಕಾಶಗಳು ನಾನು ಭುವನೇಂದ್ರ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯಾಗಿದ್ದಾಗ ಅಲ್ಲಿ ನಡೀತಾ ಇದ್ದಂತಹ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಬಿರದಲ್ಲಿ ಅವರ ಉಪನ್ಯಾಸವನ್ನ ಕೇಳುವಂತಹ ಅವಕಾಶಗಳು ನನಗೆ ಸಿಕ್ಕಿತ್ತು ಉಪನ್ಯಾಸವನ್ನ ಆಲಿಸಿ ಉಪನ್ಯಾಸಗಳನ್ನ ಕೇಳ್ತಾ ಕೇಳ್ತಾ ಬನಂಜಯವರ ಕುರಿತಾಗಿ ನಾನೇನು ಅರ್ಥ ಮಾಡಿಕೊಂಡಿದ್ದೇನೆ ಅದನ್ನ ನಿಮ್ಮೆಲ್ಲರ ಮುಂದೆ ಇಡುವಂತಹ ಒಂದು ಸಣ್ಣ ಪ್ರಯತ್ನವನ್ನ ನಾನು ಮಾಡ್ಲಿಕ್ಕಿದ್ದೇನೆ ನಾವೆಲ್ಲ ಭಾರತೀಯರು ಬಹಳ ಹೆಮ್ಮೆಯಿಂದ ಹೇಳಿಕೊಳ್ಳುವಂತದ್ದೇನು ಅಂತ ಹೇಳಿದ್ರೆ ನಮ್ಮಲ್ಲಿ ಚತುರ್ವೇದಗಳಿದೆ ಅಷ್ಟಾದಶ ಪುರಾಣಗಳಿದೆ ರಾಮ ಆಗಿ ಹೋಗಿದ್ದರು ಕೃಷ್ಣ ಆಗಿ ಹೋಗಿದ್ದರು ರಾಮನನ್ನ ಆಡಿಸಿದಂತಹ ನೆಲ ಕೃಷ್ಣನನ್ನ ಎತ್ತಿದಂತಹ ನೆಲ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೂ ಸಹ ಅತ್ಯಂತ ಎತ್ತರದಲ್ಲಿ ನಿಲ್ಲುವಂತಹ ದೇಶ ನನ್ನ ಭಾರತ ಅಂತ ನಾವೆಲ್ಲರೂ ಎದೆ ತಟ್ಟಿ ಎದೆ ಮುಟ್ಟಿ ಹೇಳಿಕೊಳ್ಳುತ್ತೇವೆ ಅದರ ಜೊತೆಯಲ್ಲಿಯೇ ಜಗತ್ತಿನ ಎಲ್ಲ ದೇಶಗಳಿಗೂ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನನ್ನ ದೇಶ ಯಾಕಿದೆ ಅಂತ ಹೇಳಿದ್ರೆ ನಾವು ನಮ್ಮ ಹಿಸ್ಟ್ರಿಯನ್ನ ಜಗತ್ತಿನ ಇತಿಹಾಸವನ್ನ ನೋಡುತ್ತೇವೆ ಅಂತಾದರೆ ಬಹುತೇಕ ಎಲ್ಲ ರಾಷ್ಟ್ರಗಳು ಸಹ ತನ್ನ ನೆಲವನ್ನ ಪಿತೃಭೂಮಿ ಅಂತ ಹೇಳಿ ಕರೆದರೆ ಜಗತ್ತಿನಲ್ಲಿರುವಂತಹ ಒಂದು ರಾಷ್ಟ್ರ ತನಗೆ ಎಲ್ಲ ರೀತಿಯ ಸಹಕಾರವನ್ನ ಕೊಡುವಂತಹ ಭೂಮಿಯನ್ನ ಕೇವಲ ಮಣ್ಣಿನ ತುಂಡು ಅಂತ ಹೇಳಿ ನೋಡದೆ ಆ ಮಣ್ಣಿನ ತುಂಡಿನಲ್ಲಿಯೂ ಒಬ್ಬ ಶಕ್ತಿ ಇದ್ದಾಳೆ ಅಂತ ಹೇಳಿಕೊಂಡು ತಾಯಿ ಜನನಿ ಮಾತೃಭೂಮಿ ಅಂತ ಹೇಳಿ ಒಂದು ಮಣ್ಣಿನ ತುಂಡಿನಲ್ಲಿಯೂ ಸಹ ತಾಯಿಯನ್ನ ಕಾಣುವಂತಹ ನೆಲ ಅಂತೊಂದೇನಾದ್ರೂ ಇದ್ರೆ ಅದು ಭಾರತ ಮತ್ತು ಅದು ಭಾರತೀಯರು ಮಾತ್ರ ಇವಾಗಿನ ಕಾಲದಲ್ಲಿ ನಾವೇನು ರಿಲಿಜಿಯನ್ ಅಂತ ಕರೀತೇವೆ ಅದನ್ನ ನಾವೇನಾದ್ರೂ ನಮ್ಮ ಸನಾತನ ಧರ್ಮದಲ್ಲಿ ನೋಡ್ತೇವೆ ಅಂತಾದ್ರೆ ಸನಾತನ ಧರ್ಮದಲ್ಲಿ ಹಲವಾರು ಮತಿಗಳಿಂದ ಬಂದಂತಹ ಮತಗಳನ್ನ ಪಂಥಗಳನ್ನ ನಾವು ನೋಡಬಹುದು ಆದ್ರೆ ಆ ಪ್ರತಿ ಒಂದು ಪಂಥದಲ್ಲಿಯೂ ಸಹ ಅದು ಗಣಪತ್ಯರಾಗಿರಬಹುದು ಸೂರ್ಯನನ್ನ ಆರಾಧಿಸುವಂತಹವರಾಗಿರಬಹುದು ಕುಮಾರನನ್ನ ಆರಾಧಿಸುವಂತಹವರಾಗಿರಬಹುದು ಶಿವನನ್ನ ಆರಾಧನೆ ಮಾಡುವಂತಹ ಶೈವರಾಗಿರಬಹುದು ಶಕ್ತಿಯನ್ನ ಆರಾಧನೆ ಮಾಡುವಂತಹ ಶಾಕ್ತರಾಗಿರಬಹುದು ವಿಷ್ಣುವನ್ನ ಆರಾಧನೆ ಮಾಡುವಂತಹ ವೈಷ್ಣವರೇ ಆಗಿರಬಹುದು ಪಂಥಗಳು ಯಾವುದಾದರೂ ತೊಂದರೆ ಇಲ್ಲ ಪ್ರತಿಯೊಂದು ಪಂಥದಲ್ಲಿಯೂ ಸಹ ಸಮಾನವಾಗಿ ಪೂಜಿಸಲ್ಪಡುವಂತಹ ಒಂದು ಶಕ್ತಿ ಇದೆ ಅಂತಾದರೆ ಅದು ಶಿವೆ ಮಾತ್ರ ದೇವರಲ್ಲಿಯೂ ಸಹ ತಾಯಿಯನ್ನ ಸ್ತ್ರೀತ್ವವನ್ನ ಕಂಡಂತಹ ದೇಶ ಅಂತ ಹೇಳಿದ್ರೆ ಅದು ನನ್ನ ದೇಶ ಮಾತ್ರ ಇದೇ ನೆಲದಲ್ಲಿ ಇವತ್ತು ನಮ್ಮ ಯುವ ಸಮುದಾಯಕ್ಕೆ ಸ್ವಾತಂತ್ರ್ಯ ಅನ್ನುವಂತಹ ಹೆಸರಿನಲ್ಲಿ ನಮ್ಮ ಮನೆಯ ಹೆಣ್ಣು ಮಕ್ಕಳು ಬೀದಿಯಲ್ಲಿ ಹೋಗಬೇಕಾಗಿದ್ರೆ ಕಣ್ಣು ಬಿತ್ತು ಅವರನ್ನ ನೋಡಬೇಕೋ ಕಣ್ಣು ಮುಚ್ಚಿಕೊಂಡು ಅವರನ್ನ ದಾಟಬೇಕೋ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ವ್ಯವಸ್ಥೆಗಳು ಇರಬೇಕಾಗಿದ್ರೆ ಯಾವ ಆಲೋಚನೆಗಳು ಇಲ್ಲದೆ ಇದ್ದಂತಹ ಹೊತ್ತಿನಲ್ಲಿ ಭಾರತ ಜಗತ್ತಿನ ಜನರಿಗೆ ಹೇಳಿತು ಒಬ್ಬ ಹೆಣ್ಣು ಮಗಳು ಹೇಗಿರಬೇಕು ಅಂತ ಹೇಳಿದರೆ ಆಕೆ ಲೋಪಾಮುದ್ರೆಯ ರೀತಿಯಲ್ಲಿರಬೇಕು ಒಬ್ಬ ಹೆಣ್ಣು ಮಗಳು ಹಾಗಿರಬೇಕು ಅಂತ ಹೇಳಿದರೆ ಆಕೆ ಕೇವಲ ಮನೆಯ ನಾಲ್ಕು ಗೋಡೆಯ ಒಳಗಡೆ ಸೀಮಿತವಾಗಿರದೆ ಸಂಸಾರದ ಜೊತೆಯಲ್ಲಿ ಸಾಧನೆಯನ್ನು ಮಾಡುವುದಕ್ಕೆ ಅರ್ಹಳು ಅಂತ ಹೇಳಿ ತೋರಿಸಿಕೊಡುವುದಕ್ಕಾಗಿ ಗಾರ್ಗಿ ಮೈತ್ರೇಯ ಉದಾಹರಣೆಯನ್ನ ಕೊಡುವಂತಹ ಅತ್ಯಂತ ಶ್ರೇಷ್ಠವಾದಂತಹ ನೆಲ ಅಂತೊಂದಿದ್ರೆ ಅದು ನನ್ನ ದೇಶ ಭಾರತ ಮಾತ್ರ ಆದರೆ ನನ್ನ ವಿದ್ಯಾಭ್ಯಾಸದ ಹಂತದಲ್ಲಿ ನಾನು ಬೆಳೀತಾ ಬೆಳೀತಾ ಹೋಗ್ಬೇಕಾಗಿದ್ರೆ ಮನೆಯ ರಾಮಾಯಣ ಮಹಾಭಾರತದ ಆಲೋಚನೆಗಳ ಹೊರತಾಗಿ ಸಮಾಜಕ್ಕೆ ತೆರೆದುಕೊಂಡಾಗ ಈ ಕಿವಿಗಳಿಗೆ ಬೀಳ್ತಾ ಇದ್ದದ್ದು ಮನುಸ್ಮೃತಿಯ ಒಂಬತ್ತನೇ ಅಧ್ಯಾಯದ ಮೂರನೇ ಶ್ಲೋಕ ಬಹಳ ಅಚ್ಚರಿ ಆಗುವಂಥದ್ದೇನು ಅಂತ ಹೇಳಿದ್ರೆ ನಾವು ಮನುಸ್ಮೃತಿಯನ್ನ ಅತ್ಯಂತ ಯಾವ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಯಾವ ಮನುಸ್ಮೃತಿಯಲ್ಲಿ ಯತ್ರ ನಾರಿಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನುವಂತಹ ಕಲ್ಪನೆಗಳಿತ್ತು ಅದನ್ನ ಪಕ್ಕಕ್ಕಿಟ್ಟು ಮನುಸ್ಮೃತಿ ಮನುವಿನಲ್ಲಿ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನುವಂತಹ ಆಲೋಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಹೊಸ ಕಲ್ಪನೆಗಳು ಬಂದಾಗ ಗಾರ್ಗಿ ಮೈತ್ರಿಯನ್ನ ಎತ್ತಾಡಿಸಿದಂತಹ ದೇಶದಲ್ಲಿ ನಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅನ್ನುವಂತಹದ್ ಯಾಕಾಗಿ ಬಂತು ಅನ್ನುವಂತಹ ಆಲೋಚನೆಗಳು ಪದೇ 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 ನನ್ನ ಮನಸ್ಸಿನಲ್ಲಿ ಬಂದಾಗ ಅದ ಕುತ್ತುರವನ್ನ ಕೊಟ್ಟಂತಹ ಮೊದಲ ವ್ಯಕ್ತಿ ಬನ್ನಂಜಯ ಅಜ್ಜ ಬಹಳಷ್ಟು ಬಾರಿ ಅನ್ನಿಸ್ತಾ ಇತ್ತು ಸೀತೆಯ ರಕ್ಷಣೆಗಾಗಿ ರಾಮಾಯಣ ನಡೆಯಿತು ದ್ರೌಪದಿಯ ಕಣ್ಣೀರನ್ನ ಒರೆಸುವುದಕ್ಕಾಗಿ ಮಹಾಭಾರತ ನಡೀತು ಹಾಗಿದ್ರೆ ಅಂತಹ ದೇಶದಲ್ಲಿ ನಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಯಾಕೆ ಬಂತು ಅಂತ ಕೇಳಬೇಕಾಗಿದ್ರೆ ಬಂಧಂಜಯ ಅಜ್ಜ ತುಂಬಾ ಸುಂದರವಾಗಿ ವ್ಯಾಖ್ಯಾನ ಮಾಡ್ತಾರೆ ಭಾರತದಲ್ಲಿ ಎರಡು ರೀತಿಯ ಧರ್ಮ ಇದೆ ಒಂದು ಸಾಮಾಜಿಕ ಧರ್ಮ ಇನ್ನೊಂದು ಸನಾತನ ಧರ್ಮ ಕಾಲಕಾಲಕ್ಕೆ ಬದಲಾಗುವಂತಹದ್ದು ಸಾಮಾಜಿಕ ಧರ್ಮವಾದರೆ ಯಾವತ್ತೂ ಬದಲಾಗದೆ ಇರುವಂತಹದ್ದು ಸನಾತನ ಧರ್ಮ ಮನು ಬಂದ್ರು ಮನು ಹೇಳಿದ್ರು ಯಾಕೆ ಅಂತ ಹೇಳಿದ್ರೆ ಅದು ಹುಟ್ಟಿಕೊಂಡಂತಹ ಸಂದರ್ಭ ಹೇಗಿರಬಹುದು ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಹೆಣ್ಣು ಅಂತ ಹೇಳಿದರೆ ಆಕೆ ಕಾಮದ ವಸ್ತುವಲ್ಲ ಆಕೆ ಭೋಗದ ವಸ್ತುವಲ್ಲ ಹೆಣ್ಣು ಅಂತ ಹೇಳಿದರೆ ಆಕೆ ಸಾಕ್ಷಾತ್ ದೇವತೆ ಹೆಣ್ಣನ್ನ ಕೆಟ್ಟ ಕಣ್ಣುಗಳಿಂದ ಕೆಟ್ಟ ಕೈಗಳಿಂದ ಕೆಟ್ಟ ಮನಸ್ಸುಗಳಿಂದ ರಕ್ಷಣೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮನು ತನ್ನ ಮನುಸ್ಮೃತಿಯಲ್ಲಿ ನಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅನ್ನುವಂತಹ ಆಲೋಚನೆಗಳನ್ನ ಪ್ರಾಯಶಃ ಭಾರತದ ಮೇಲೆ ಇಸ್ಲಾಂ ದಾಳಿ ನಡೆದಂತಹ ಸಂದರ್ಭದಲ್ಲಿ ನನ್ನ ಮನೆಯ ತೊಟ್ಟಿಲಿನಿಂದ ಹೊರಗಡೆ ಬರುವಂತಹ ಮಗು ಅದು ನನ್ನ ಮನೆಯ ಲಕ್ಷ್ಮಿಯಾಗಿಯೇ ಉಳಿಯಬೇಕು ಅನ್ನುವಂತಹ ಒಂದು ಅದ್ಭುತವಾದಂತಹ ಕಲ್ಪನೆಯಿಂದಲಾಗಿ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನುವಂತಹ ಆಲೋಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂತಹ ವಿಶ್ಲೇಷಣೆಯನ್ನ ಕೇಳಬೇಕಾಗಿದ್ರೆ ಬಹುಶಃ ನಾವೆಲ್ಲೋ ಓದ್ತಾ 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 ಹೋದ ಹಾಗೆ ಆಧುನಿಕರಾಗ್ತಾ ಹೋದ ಹಾಗೆ ನಮ್ಮ ತನವನ್ನ ಕಳೆದುಕೊಂಡ ಕಾರಣದಿಂದಲಾಗಿ ಇವತ್ತು ಆಧುನಿಕ ಮಹಿಳಾವಾದ ಅಂತ ಹೇಳಬೇಕಾಗಿದ್ರೆ ನಮಗೆ ಮನುವಿನ ಈ ಶ್ಲೋಕ ನೆನಪಾಗ್ತದಷ್ಟೇ ಹೊರತು ನನ್ನ ದೇಶದಲ್ಲೂ ಒಬ್ಬ ಗಾರ್ಗಿ ನನ್ನ ದೇಶದಲ್ಲಿಯೂ ಸಹ ಯಾಜ್ಞವಲ್ಕ್ಯರ ಜೊತೆಯಲ್ಲಿ ಸಂಭಾಷಣೆ ಮಾಡಿದಂತಹ ಮೈತ್ರೇಯಿ ನನ್ನ ದೇಶದಲ್ಲಿ ಮಂಡನ ಮಿಶ್ರ ಮತ್ತು ಆಚಾರ್ಯ ಶಂಕರರ ವಾದಕ್ಕೆ ಜಡ್ಜ್ಮೆಂಟ್ ಅನ್ನ ಕೊಟ್ಟಂತಹ ಉಭಯ ಭಾರತಿ ಇದ್ದರು ಅನ್ನುವುದನ್ನ ನಾವೆಲ್ಲೂ ಮರೆತು ಬಿಡ್ತೇವೆ ಅದನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಡುವಂತಹದ್ದು ಬನ್ನಂಜೆ ಅಜ್ಜನ ಉಪನ್ಯಾಸ ಅದಕ್ಕಾಗಿಯೇ ಬನ್ನಂಜಿಯವ್ರು ಹೇಳುವಂತಹದ್ದು ಸಾಮಾಜಿಕ ಧರ್ಮ ಬೇರೆ ಸನಾತನ ಧರ್ಮ ಬೇರೆ ಶ್ರುತಿ ಮತ್ತು ಸ್ಮೃತಿಗಳಲ್ಲಿ ಯಾವುದು ಮೇಲುವಂತ ಬಂದಾಗ ಸ್ಮೃತಿ ಸಮಾಜದ ಧರ್ಮ ಆಯಾಯ ಕಾಲಕ್ಕೆ ಯಾವುದು ಸರಿಯೋ ಅದು ಸ್ಮೃತಿ ಆದರೆ ಸರ್ವಕಾಲಕ್ಕೂ ಯಾವುದು ಸರಿಯೋ ಅದು ಶ್ರುತಿ ಅನ್ನುವಂತಹ ವ್ಯಾಖ್ಯಾನವನ್ನ ಕೊಟ್ಟು ತಾಯಿ ಅನ್ನುವಂತಹ ಆಲೋಚನೆ ಅದೆಷ್ಟು ಶ್ರೇಷ್ಠ ಅಂತ ಹೇಳಿಕೊಂಡು ತುಂಬಾ ಸುಂದರವಾಗಿ ಅದನ್ನ ಕಟ್ಟಿಕೊಡ್ತಾರೆ ಎರಡನೇ ಪ್ರಶ್ನೆ ಬರುವಂತಹದಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮಹಿಳೆಯರಿಗೆ ದೇವರ ಕೋಣೆಯಲ್ಲಿ ಹೋಗಿ ದೀಪವನ್ನ ಉರಿಸುವುದಕ್ಕೆ ಅವಕಾಶ ಇದೆ ಅಷ್ಟೇ ಹೊರತು ನಾನು ಸಹ ನನ್ನ ಅಪ್ಪನ ಹಾಗೆ ನನ್ನ ಅಣ್ಣನ ಹಾಗೆ ಒಂದು ಪಂಚಪಾತ್ರೆಯನ್ನ ಇಟ್ಟುಕೊಂಡು ಕೈಯಲ್ಲಿ ನೀರನ್ನ ಹಾಕಿಕೊಂಡು ಪಾರಾಯಣವನ್ನ ಮಾಡ್ತೇನೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಯಲ್ಲಿ ನನಗೂ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇದೆ ಅಂತ ಹೇಳಿ ಬರಬೇಕಾಗಿದ್ರೆ ನನಗೆ ಪ್ರಶ್ನೆ ಮೂಡ್ತಾ ಇತ್ತು ಹಾಗಿದ್ರೆ ವಿಷ್ಣು ಸಹಸ್ರನಾಮ ಹೃದಯದಲ್ಲಿ ಲಕ್ಷ್ಮಿಯನ್ನ ಇಟ್ಟುಕೊಂಡಂತಹ ವಿಷ್ಣುವನ್ನ ಪಾರಾಯಣ ಮಾಡಬೇಕು ಅಂತಾದರೆ ನೀನು ಹೆಣ್ಣು ಅಂತ ಹೇಳಿಕೊಂಡು ಒಂದು ಕೊಟೇಶನ್ ಹಾಕಿಕೊಂಡು ನೀನು ನಿನಗೆ ಇದು ನಿಷಿದ್ಧ ಲಲಿತೆಯನ್ನ ಓದಬೇಕು ಲಲಿತೆ ಹಲವಾರು ರೂಪಗಳಲ್ಲಿ ಸಮಾಜದಲ್ಲಿ ಅಧರ್ಮ ತಾಂಡವ ಮಾಡ್ತಾ ಇರಬೇಕಾಗಿದ್ರೆ ಧರ್ಮ ಸಂಸ್ಥಾಪನೆಗಾಗಿ ರಾಕ್ಷಸರ ನಾಶವನ್ನ ಮಾಡುವುದಕ್ಕಾಗಿಯೇ ಅವತರಿಸಿದಂತಹ ಲಲಿತೆಯನ್ನ ಓದಬೇಕು ಅಂತಾದರೆ ಲಲಿತೆಯನ್ನ ಸ್ತುತಿ ಮಾಡಬೇಕು ಅಂತಾದರೆ ಎಲ್ಲೋ ಒಂದಷ್ಟು ಆಚರಣೆಗಳಲ್ಲಿ ಎಲ್ಲೋ ಒಂದಷ್ಟು ಜನ ಈ ಪಾರಾಯಣ ನಿಷಿದ್ಧ ಅಂತ ಹೇಳ್ತಾ ಇದ್ರಾಯ್ತು ಈ ಎಲ್ಲವೂ ಸಹ ಮತ್ತೆ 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 ಕಾಡಿದಾಗ ನಾನಾಕೆ ಮಾಡಬಾರದು ಅನ್ನುವಂತಹ ಪ್ರಶ್ನೆ ನನಗ್ ಬಂದಾಗ ನನಗೆ ಮೊದಲಿಗೆ ಉತ್ತರ ಸಿಗಬಹುದು ಅಂತ ಅನ್ನಿಸಿದ್ದು ಮತ್ತದೆ ಬಂದಂಜೆ ಅಜ್ಜನ ಉಪನ್ಯಾಸಗಳಿಂದ ಮಹಿಳೆಯರಿಗೆ ನಿಷಿದ್ಧ ಅಲ್ಲ ಮಹಿಳೆಯರಿಗೆ ಯಾಕೆ ನಿಷಿದ್ಧ ಅಂತ ಹೇಳಿದ್ರೆ ಮಹಿಳೆಗೆ ಬ್ರಹ್ಮವಾದಿನಿಯಾಗುವಂತಹ ಅವಕಾಶವೂ ಇದೆ ಸದ್ಯೋಧುವಾಗುವಂತಹ ಅವಕಾಶವೂ ಇದೆ ಅದಕ್ಕೋರನ್ ತುಂಬಾ ಸುಂದರವಾಗಿ ಉದಾಹರಣೆಯನ್ನ ಕೊಡ್ತಾರೆ ಒಬ್ಬ ಮಹಿಳೆ ತನ್ನ ಗಂಡ ಚೆನ್ನಾಗಿರಬೇಕು ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಹೇಳ್ಕೊಂಡು ಲಲಿತಾ ನಾಮ ಲಲಿತಾ ಸಹಸ್ರನಾಮ ಪಾರಾಯಣವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರಂತೆ ಈ ಹೆಂಗಸು ಗಂಡನಿಗೆ ಚೆನ್ನಾಗಿರ್ಬೇಕು ಗಂಡ ಚೆನ್ನಾಗಿರ್ಬೇಕು ಅಂತ ಹೇಳ್ಕೊಂಡು ಗಂಡ ಮನೆಯಿಂದ ಹೊರಗಡೆ ಕೆಲ್ಸಕ್ಕೆ ಹೋಗಬೇಕಾಗಿದ್ರು ದೇವರ ಕೋಣೆಯಲ್ಲೇ ಇರ್ತಾ ಇದ್ಲಾಯ್ತು ಗಂಡ ನಿಂದ ಮನೆಗ್ ಬರಬೇಕಾಗಿದ್ರೆ ಗಂಡನನ್ನ ನಗುಮುಖದಿಂದ ಬರಮಾಡಿಕೊಂಡು ಕಾಫಿಯನ್ನು ತಿಂಡಿಯನ್ನು ಕೊಟ್ಟು ಆಯ್ತಾ ಕೆಲ್ಸ ಆಯ್ತಾ ಅಂತ ಕೇಳಬೇಕಾಗಿದ್ದಂತಹ ಅಮ್ಮ ಗಂಡ ಬರುವಂತಹ ಹೊತ್ತಿನಲ್ಲಿ ದೇವರ ಕೋಣೆಯ ಒಳಗಡೆ ಕೂತ್ಕೊಂಡು ಗಂಡ ಚೆನ್ನಾಗಿರ್ಲಿ ಅಂತ ಹೇಳ್ಕೊಂಡು ಲಲಿತಾ ಸಹಸ್ರನಾಮ ಪಾರಾಯಣವನ್ನ ಮಾಡ್ತಾ ಇದ್ಲಂತೆ ಆನಂತರ ನಂತರ ಅವ್ರ ಅರ್ಜನ್ ಹತ್ರ ಬಂದು ನನ್ನ ಗಂಡ ನನ್ನ ಹತ್ರ ಮಾತನಾಡ್ತಾ ಇಲ್ಲ ಅಂತ ಕೇಳಬೇಕಾಗಿದ್ರೆ ಅಜ್ಜ ಹೇಳ್ತಾರಂತೆ ನೀನು ಲಲಿತಾ ಸಹಸ್ರನಾಮ ಪಾರಾಯಣವನ್ನ ನಿಲ್ಲಿಸು ಮನೆ ಮತ್ತು ಸಂಸಾರ ಚೆನ್ನಾಗ್ತದೆ ಅಂತ ಇದರ ಅರ್ಥ ಏನು ಅಂತ ಹೇಳಿದ್ರೆ ಹೇಳಬಾರದು ಅಂತಲ್ಲ ಆದರೆ ನಾವು ನಮ್ಮ ನಮ್ಮ ಆಲೋಚನೆಗಳಿಗೆ ನಾನು ಬ್ರಹ್ಮವಾದಿನಿಯಾಗಿರಬೇಕು ನಾನು ಸದ್ಯೋಬಧವಾಗಿರಬೇಕು ಅನ್ನುವಂತಹ ಆಲೋಚನೆಗಳು ಬಂದ ನಂತರ ನಾನು ಸಂಸಾರಕ್ಕೆ ಹೋದ ನಂತರ ಪರಿಪೂರ್ಣವಾಗಿ ನಾನು ಸಂಸಾರದ ಒಳಗಡೆಯೇ ಇರಬೇಕಾದದ್ದು ನನ್ನ ಕರ್ತವ್ಯ ಆಗ್ತದಷ್ಟೇ ಹೊರತು ಇಲ್ಲ ನನಗದು ಮಾಡ್ಲಿಕ್ಕಿದೆ ನನಗಿದ ಮಾಡ್ಲಿಕ್ಕಿದೆ ಅಂತ ಹೇಳಿಕೊಂಡು ಪೂರ್ಣವಾಗಿ ವಿರಕ್ತಿಯನ್ನ ಹೊಂದುವುದಕ್ಕಾಗಿ ಮತ್ತು ತಾಯಿ ಅಂತಹ ವಿರಕ್ತಿಯನ್ನ ಹೊಂದುತ್ತಾಳೆ ಅಂತಾದರೆ ಮನೆ ಸರಿಯಾಗಿರುವುದಿಲ್ಲ ಅನ್ನುವಂತಹ ಆಲೋಚನೆಯಿಂದ ಅದು ನಿಷಿದ್ಧವಾಗಿತ್ತು ಹೊರತು ಹೆಣ್ಣು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲ ಅನ್ನುವಂತಹ ಒಂದು ವ್ಯಾಖ್ಯಾನ ಸಿಕ್ಕಿತು ಯಾಕೆ ಅಂತ ಹೇಳಿದರೆ ಒಪ್ಪ ಗಂಡಸು ಎಷ್ಟೇ ನಿಷ್ಠೆಯಿಂದ ದೇವರ ಕೆಲಸವನ್ನ ಮಾಡಿದರೂ ಸಹ ಮನಸ್ಸಿನ ಒಳಗಡೆ ಎಲ್ಲೋ ಒಂದು ಕಡೆಯಲ್ಲಿ ದೇವರ ಪ್ರೀತಿ ಎದ್ದರೂ ಸಹ ಒಬ್ಬ ಹೆಣ್ಣು ಮಗುವಿನ ರೀತಿಯಲ್ಲಿ ಅರ್ಪಣಾ ಭಾವದಿಂದ ದೇವರನ್ನ ಕರೆಯುವುದಕ್ಕೆ ಸಾಧ್ಯ ಇಲ್ಲ ಅಂತ ಜಜ್ ಒಂದು ಜಜ್ಮೆಂಟ್ ಅನ್ನ ಕೊಡ್ತಾರೆ ಭಗವಂತ ಯಾರನ್ನ ಯಾರ ಕೂಗಿಗೆ ಬೇಗ ಒಲಿತಾನೆ ಅಂತ ಹೇಳಿದ್ರೆ ಭಕ್ತಿ ಇಟ್ಟು ಭಗವಂತ ನನಗೆ ನೀನೇ ಸರ್ವಸ್ವ ಅಂತ ಯಾರಾದ್ರೂ ಕೂಗ್ತಾರೆ ಅಂತಾದ್ರೆ ಭಗವಂತ ಬೇಗ ಒಲಿತಾನೆ ಮತ್ತು ಎಲ್ಲವನ್ನ ಮರೆತು ಅತ್ಯಂತ ಪ್ರೀತಿಯಿಂದ ಸಮರ್ಪಣಾ ಭಾವದಿಂದ ಆ ಭಗವಂತನನ್ನ ಕರೆಯುವುದಕ್ಕೆ ಗಂಡಿಗಿಂತ ಹೆಣ್ಣು ಹೆಚ್ಚು ಶಕ್ತಳು ಹಾಗಾಗಿ ಹೆಣ್ಣು ಕರೆದಾಗ ಭಗವಂತ ಬೇಗ ಒಲಿದು ವೈರಾಗ್ಯ ಸಿದ್ಧಿ ಪ್ರಾಪ್ತಿರಸ್ತು ಅಂತ ಹೇಳಿದರೆ ಸಂಸಾರದ ಕಥೆ ಏನು ಅನ್ನುವಂತಹ ಆಲೋಚನೆ ಏನಾದ್ರೂ ಇಟ್ಟುಕೊಂಡು ಹೆಣ್ಣು ಮಕ್ಕಳಿಗೆ ಇವೆಲ್ಲವೂ ಸಹ ನಿಷಿದ್ಧ ಅನ್ನುವಂತಹ ಆಲೋಚನೆಯನ್ನ ಬಹುಶಃ ಬನ್ನಂಜೆ ಅಜ್ಜ ಆ ನಿಟ್ಟಿನಲ್ಲಿ ಕೊಡ್ತಾರೆ ಹೀಗೆ ಬನ್ನಂಜೆ ಅಜ್ಜನ ಬಗ್ಗೆ ಮಾತುಗಳನ್ನ ಆಡಬೇಕಾಗಿದ್ರೆ ಅನೇಕ ವಿಚಾರಗಳನ್ನ ಅವರು ಹೇಳುತ್ತಾರೆ ಅದೇ ರೀತಿಯಲ್ಲಿ ಇವತ್ತು ನಾವು ನಮ್ಮ ಸಮಾಜದಲ್ಲಿ ಏನ್ ನೋಡುತ್ತೇವೆ ಏನನ್ನ ಕಾಣುತ್ತೇವೆ ಆ ಎಲ್ಲದಕ್ಕೂ ಸಹ ಉತ್ತರ ಸಿಗಬೇಕು ಅಂತಾದ್ರೆ ಬಹುಶಃ ನಾವು ಬನ್ನಂಜಯವರ ಬಳಿಗೆ ಹೋಗಬೇಕು ಬನ್ನಂಜಯವರ ಆಲೋಚನೆಗಳನ್ನ ಪಡ್ಕೊಳ್ಬೇಕು ಹಾಗಾಗಿ ಇಲ್ಲಿ ಸೇರಿರುವಂತಹ ವಿದ್ಯಾರ್ಥಿಗಳಲ್ಲಿ ನಂದೊಂದು ಕೋರಿಕೆ ಏನು ಅಂತ ಹೇಳಿದ್ರೆ ದೇವರ ಬಳಿಗೆ ಹೋದ ಕೂಡಲೇ ನಾವು ಸನ್ಯಾಸಿಗಳಾಗುವುದಿಲ್ಲ ನಾವು ವೈರಾಗ್ಯವನ್ನ ಹೊಂದುವುದಿಲ್ಲ ಆ ದೇವರನ್ನ ಅರ್ಥ ಮಾಡಿಕೊಂಡು ನಾವಿರುವಲ್ಲಿಯೇ ದೇವರನ್ನ ಪೂಜಿಸುವಂತಹ ಶಕ್ತಿಯನ್ನ ಪಡಿಬೇಕು ಅಂತಾದರೆ ಒಂದು ಸಲ ಬನ್ನಂಜಯವರ ಯಾವುದಾದ್ರೂ ಒಂದು ಪ್ರವಚನವನ್ನ ಕೇಳಿ ಯಾವ ರೀತಿಯಲ್ಲಿ ಸಂಸಾರದಲ್ಲಿ ಇದ್ದುಕೊಂಡೇ ಭಗವಂತನ ಪ್ರಾಪ್ತಿಯನ್ನ ಹೇಗೆ ಮಾಡಬಹುದು ಅಂತಹ ಆಲೋಚನೆಗಳನ್ನ ಬಹಳ ಸುಂದರವಾಗಿ ಬನ್ನಂಜಯ್ ಅಜ್ಜ ಕಟ್ಟಿಕೊಳ್ಳುತ್ತಾರೆ ನಾವೆಲ್ಲ ಏನು ಹೇಗೆ ಅಂತ ಹೇಳಿದ್ರೆ ನಾವು ಮಾತಾಡ್ತೇವೆ ಅದರ ಆಚರಣೆಯನ್ನ ನಾವು ಎಷ್ಟರ ಮಟ್ಟಿಗೆ ತರುತ್ತೇವೆ ನನಗೆ ಗೊತ್ತಿಲ್ಲ ಆದ್ರೆ ಅವರು ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ ಅವರು ಅವರ ಕಾಲದಲ್ಲಿ ಇದ್ದಂತಹ ಸಾಮಾಜಿಕ ಕಟ್ಟುಪಾಡುಗಳನ್ನ ಮೀರಿ ನಿಲ್ಲಿ ಅಂತ ಹೇಳಿ ಇನ್ನೊಂದು ಮನೆಯ ಹೆಣ್ಣು ಮಗುವಿಗೆ ಮಾತ್ರ ಹೇಳಿಕೊಟ್ಟದ್ದಲ್ಲ ಸ್ವತಃ ತನ್ನ ಮನೆಯ ತೊಟ್ಟಿಲಿನಿಂದ ಹೊರಗಡೆ ಬಂದಂತಹ ಒಬ್ಬ ಹೆಣ್ಣು ನೀನು ಸಮಾಜಕ್ಕಾಗಿ ಬದುಕುವಂತಹ ಶಕ್ತಿಯನ್ನ ಹೊಂದಿದ್ದಿ ಗಾರ್ಗಿ ಮೈತ್ರೇಯರು ಅಲ್ಲೆಲ್ಲೋ ಇದ್ದರು ಆದರೆ ಆ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವಂತಹ ಶಕ್ತಿ ನಿನ್ನಲ್ಲಿಯೂ ಇದೆ ಅಂತ ಬಹುಶಃ ಹೇಳಿದ ಕಾರಣಕ್ಕಾಗಿ ಇವತ್ತು ಆ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇರುವಂತಹ ವೀಣಾಬಂಧವರನ್ನ ನಾವು ಕಾಣತಾ ಇದ್ದೇವೆ ಅಂತ ಹೇಳಿಕೊಂಡು ಅಂದುಕೊಳ್ಳುತ್ತೇನೆ ಈ ಅವಕಾಶ ಬಹುಶಃ ನನ್ನ ಬದುಕಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಅವಕಾಶ ಅಂತ ಅಂದುಕೊಳ್ಳುತ್ತೇನೆ ಎಲ್ಲ ಹಿರಿಯರಿದ್ದೀರಾ ಸೀತುರಾಮ್ ಸರ್ ಅವರನ್ನ ಕೇಳ್ತಾ ಇದ್ದೆ ನೋಡ್ತಾ ಇದ್ದೆ ಅಂತಹ ದಿಗ್ಗಜರ ಎದುರಿನಲ್ಲಿ ಬಹುಶಃ ಇನ್ನು ಬನ್ನಂಜೆಯವರು ಅವರು ಸಿಕ್ಸ್ಟಿ ಪ್ಲಸ್ ಆಗಿದ್ದಾಗ ಭೂಮಿಗೆ ಬಂದಂತಹ ನಾನು ಬನ್ನಂಜೆ ಅಜ್ಜನ ಬಗ್ಗೆ ಮಾತನಾಡುವುದು ಅಂತ ಹೇಳಿದ್ರೆ ಅದು ಬಹುಶಃ ನನಗೆ ಅದು ಎಷ್ಟರ ಮಟ್ಟಿಗೆ ಸರಿ ಎಷ್ಟರ ಮಟ್ಟಿಗೆ ನಾನು ಅದಕ್ಕೆ ಅರ್ಹಳು ಅನ್ನುವುದು ಗೊತ್ತಿಲ್ಲ ಆದರೆ ನಿನ್ನಲ್ಲೂ ಆ ಒಂದು ಅರ್ಹತೆ ಇದೆ ಅಂತ ಹೇಳಿಕೊಂಡು ಅವಕಾಶವನ್ನ ಮಾಡಿಕೊಟ್ಟಂತಹ ವೀಣಕ್ಕ ಹಾಗೂ ಎಲ್ಲ ಅಧಿಕಾರಿಗಳಿಗೆ ಮತ್ತು ಆ ಸದಸ್ಯರಿಗೆ ಪ್ರೀತಿಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ನಮಸ್ತೆ